ಹಿರಿಯ ವಕೀಲರಾದ ಸಂಕೇತ್ ಏಣಗಿ ಸರ್ ಕೂಡ ಜಾಯಿನ್ ಆಗಿದ್ದಾರೆ. ಸರ್ ನಮಸ್ಕಾರ, ನನ್ನ ಧ್ವನಿ ತಲುಪ್ತಾ ಇದೆ ಅಂತ ಭಾವಿಸ್ತಾ, ಒಂದು ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಇರೋ ಸಂದರ್ಭದಲ್ಲಿ ಸರ್ಕಾರದ ಪ್ರತಿನಿಧಿಗಳು ಬಂದು ಓಪನ್ ಸ್ಟೇಟ್ಮೆಂಟ್ ಕೊಡೋದು, ಇದನ್ನ ಕಾನೂನು ದೃಷ್ಟಿಯಲ್ಲಿ ಹೇಗ್ ನೋಡ್ಬೇಕು ಸರ್?
ಒಮ್ಮೆ ಕಾನೂನಾತ್ಮಕವಾಗಿ ಪ್ರಕರಣ ತನಿಖೆ ಆಗ್ತಾ ಇದ್ದಾಗ ತನಿಖೆಗೆ ತೊಂದರೆ ಆಗುವಂತದ್ದು ಅಥವಾ ತನಿಖೆಗೆ ಪ್ರಭಾವ ಬೀರುವಂತ ಯಾವುದೇ ಹೇಳಿಕೆ ಯಾರು ಕೊಡಬಾರದು ಅನ್ನೋದು ಒಂದು ಸೂಕ್ತ ಅಥವಾ ಸೂಕ್ಷ್ಮವಾದ ವಿಚಾರ.
ಹ್ಮ್
ಈ ಸರ್ಕಾರದಲ್ಲಿ ಜವಾಬ್ದಾರಿ ಇದ್ದವರಾಗ್ಲಿ ಅಥವಾ ತನಿಖಾಧಿಕಾರಿಗಳಾಗ್ಲಿ ಅಥವಾ ಇನ್ನಿತರರಾಗ್ಲಿ ತನಿಖೆಗೆ ಯಾವುದೇ ರೀತಿ ತೊಂದರೆ ಆಗದಕ್ಕಂಗೆ ಅಥವಾ ದಿಕ್ಕು ತಪ್ಪಿಸುವಂತ ವಿಚಾರಗಳನ್ನ ಎಲ್ಲೂ ಪ್ರತಿಪಾದಿಸಬಾರದು.
ಹ್ಮ್
ಅದು ಜವಾಬ್ದಾರಿಯುತ ಇದ್ದವರಂತೂ ಇನ್ನೂ ಅದನ್ನ ಪಾಲಿಸಬೇಕು ಅನ್ನೋದು ಅದೊಂದು ಆದ್ಯ ಕರ್ತವ್ಯ ಅಂತ ನನ್ನ ಅಭಿಪ್ರಾಯ ಮೊದಲೇದ್ದು.
ಹ್ಮ್ ಹ್ಮ್
ಆ ರೀತಿ ವ್ಯತಿರಿಕ್ತವಾಗಿ ಹೇಳಿಕೆ ಕೊಡೋದು ಅಥವಾ ಆ ತನಿಖೆನೇ ಅವಶ್ಯಕತೆ ಇಲ್ಲ ಅನ್ನೋ ತರ ಹೇಳಿಕೆ ಕೊಡೋದಿದ್ರೆ ಅದರ ಬದಲಾಗಿ ಸಾರ್ವಜನಿಕವಾಗಿ ಕ್ಷಮೆ ಕೇಳ್ಬೇಕು. ಅವರು ಯಾರೇ ಹೇಳಿದ್ರು, ಇವರು ಅವರು ಅಂತ ಹೇಳ್ತಾ ಇಲ್ಲ, ತನಿಖೆ ಮಾಡ್ತಾ ಇರೋದೇ ತಪ್ಪು ಅನ್ನೋದಾಯ್ತು ಅಂತಂದ್ರೆ ತನಿಖೆಗೆ ಪೂರ್ವದಲ್ಲೇ ಅದು ಏನು ಅದರಲ್ಲಿ ತನಿಖೆಗೆ ಅವಶ್ಯಕತೆ ಇಲ್ಲ ಅನ್ನೋ ತರ ಅವರು ಆ ತರ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಅಥವಾ ಅದು ಸರ್ಕಾರದ ಅಭಿಪ್ರಾಯನೂ ಆಗಿತ್ತು ಅಂತಂದ್ರೆ ತನಿಖೆ ಕೈಗೊಂಡಿದ್ದಕ್ಕೆ ಸಾರ್ವಜನಿಕವಾಗಿ ಅವರು ಕ್ಷಮೆ ಕೇಳಬೇಕಾಗ್ತದೆ.
ಹ್ಮ್ ಹ್ಮ್
ಮತ್ತು ಈ ವಿಚಾರಗಳನ್ನ ಅಷ್ಟು ಬೇಜವಾಬ್ದಾರಿಯುತವಾಗಿ ನಡೆದುಕೊಳ್ಳೋದಕ್ಕೆ ಬರೋದಿಲ್ಲ ಗಂಭೀರ ವಿಚಾರಗಳಿಗೆ ಸಂಬಂಧಪಟ್ಟಂಗೆ.
ಹ್ಮ್
ನೋಡಿ, ಎರಡು ಮೂರು ಗಂಭೀರವಾದ ವಿಚಾರಗಳಿದಾವೆ. ಮಾಸ್ ಮರ್ಡರ್ ಅಂತ ಒಂದು ಹೇಳ್ತಾ ಇರೋದು, ಅವನ ಅಲಿಗೇಷನ್ಸ್ ಇರೋದು ಆ ತರ.
ಹ್ಮ್
ಅದು ಆಗಿದೇನೋ ಇಲ್ವೋ ಅನ್ನೋದು ತನಿಖೆ ಆದ ನಂತರನೇ ಗೊತ್ತಾಗುತ್ತೆ. ಮತ್ತೆ ಹೆಣಗಳನ್ನ ಬಚ್ಚಿಡಲಾಗಿತ್ತು ಅಥವಾ ಮುಚ್ಚಿಡಲಾಗಿತ್ತು ಅಥವಾ ಕಾನೂನಾತ್ಮಕವಾಗಿ ಯಾವುದೇ ಕ್ರಮ ಕೈಗೊಳ್ಳಲಾರದೆ ಅದನ್ನು ಹೂತಲಾಗಿತ್ತು ಅಂತ ಹೇಳ್ತಾರೆ.
ಹ್ಮ್
ಇವೆಲ್ಲ this is making out a cognizable offence.
Hmm
When a cognizable offence has been made out, information ಬಂದ ನಂತರ ಕಾನೂನಾತ್ಮಕವಾಗಿ FIR register ಆಗಿದೆ, ಆ ಹೇಳಿಕೆ ಪ್ರಕಾರ ತನಿಖೆ ಆಗ್ತಾ ಇದೆ, ಮಾಹಿತಿ ಪ್ರಕಾರ ತನಿಖೆ ಆಗ್ತಾ ಇರ್ತದೆ. ಆ ತನಿಖೆ ಆಧಾರದ ಮೇಲೆ ಅದರಲ್ಲಿ ಸತ್ಯಾಸತ್ಯತೆ ಕಂಡು ಬಂದಲ್ಲಿ ಅದರ ಬಗ್ಗೆ ಎಲ್ಲ ವರದಿ ಆಧಾರದ ಮೇಲೆ ಚಾರ್ಜ್ ಶೀಟ್ ಫೈಲ್ ಮಾಡಲಾಗ್ತದೆ.
ಹ್ಮ್
ಅಥವಾ ಅದರಲ್ಲಿ ಸುಳ್ಳು ಅಂಶ ಕಂಡು ಬಂದಲ್ಲಿ ಯಾರು ಫಿರ್ಯಾದಿ ಕೊಟ್ಟಿದ್ದಾರೋ ಅಥವಾ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಾಗ್ತದೆ. ಎಷ್ಟೋ ಪ್ರಕರಣದಲ್ಲಿ ಫಿರ್ಯಾದಿದಾರದ ಮೇಲೆನೆ ಸುಳ್ಳು ಪ್ರಕರಣ ದಾಖಲಿಸಿದ್ದಾರೆ ಅಂತ ಹೇಳ್ಬಿಟ್ಟು ಅಥವಾ ಅವರೇ ಅಕ್ಯೂಸ್ಡ್ ಇದ್ದಿರುವಂತ ಸಾಕಷ್ಟು ಉದಾಹರಣೆಗಳಿದಾವೆ.
ಹ್ಮ್
ಇದೆಲ್ಲ ಗೊತ್ತಾಗೋದು ತನಿಖೆ ಆದ ನಂತರ, ವರದಿ ಅಂತಿಮ ವರದಿ ಬಂದ ನಂತರ.
ಹ್ಮ್
ಮತ್ತೆ ಇದನ್ನ ನಿರ್ಧಾರ ಮಾಡಬೇಕಾಗಿರೋದು ಒಂದ್ಸಲ ತನಿಖೆಗೆ ಕೈಗೊಂಡಾಗ, FIR ತಗೊಂಡಾಗ, ತನಿಖೆ ಹಂತದಲ್ಲಿದ್ದಾಗ ಇವರು ಗವರ್ಮೆಂಟ್ಗೆ ರೆಸ್ಪಾನ್ಸಿಬಲ್ ಅಲ್ಲ. Investigation officer is responsible to the court, to the magistrate where the investigation has been ordered.
ಹ್ಮ್
ಇದು ಮೊದಲೇ ವಿಚಾರ. ಸೊ ಕೋರ್ಟ್ ತೀರ್ಮಾನ ತಗೊಳುತ್ತೆ, ಇದನ್ನ ಅಂತಿಮ ವರದಿ ಯಾವ ತರ ಬರುತ್ತೆ, ಅಥವಾ ಬಿ ರಿಪೋರ್ಟ್ ಅಂತ ಬರುತ್ತಾ, ಅಥವಾ ಸಿ ರಿಪೋರ್ಟ್ ಅಂತ ಬರುತ್ತಾ, ಅಥವಾ ಚಾರ್ಜ್ ಶೀಟ್ ಅಂತ ಬರುತ್ತಾ, ಅದನ್ನು ಒಪ್ಪಬೇಕಾ ಬೇಡ ಅನ್ನೋದನ್ನು ಕೋರ್ಟ್ ನಿರ್ಧಾರ ಮಾಡುತ್ತೆ.
ಹ್ಮ್ ಹ್ಮ್
ಒಂದ್ಸರಿಗೆ ಅದು ನ್ಯಾಯಾಲಯದ ಮೆಟ್ಲು ಏರಿದಾಗ ನ್ಯಾಯಾಲಯದ ಆದೇಶಕ್ಕೆ ಅನುಗುಣವಾಗಿ ತನಿಖೆ ಆಗ್ತಾ ಇದ್ದಾಗ SIT ರಚನೆ ಹೈಕೋರ್ಟ್ ಮಾಡಿರ್ಬೋದು, ಅದು SIT ರಚನೆ ಸರ್ಕಾರ ಮಾಡಿರ್ಬೋದು. ಆದ್ರೆ SIT ಸಲ್ಲಿಸಬೇಕಾಗಿರೋ ವರದಿ ಸರ್ಕಾರಕ್ಕಲ್ಲ, ಅದು ಕೋರ್ಟ್ಗೆ. ಹಾಗಿದ್ದಾಗ SIT investigation ಮಾಡಿ ಕೋರ್ಟ್ಗೆ ವರದಿ ಸಲ್ಲಿಸ್ತಾ ಇದ್ದಾಗ the matter is sub judice.
ಅಲ್ಲಿಗೆ ಸರ್, ಕ್ಷಮೆ ಇರ್ಲಿ, ನಿಮ್ಮ ಅನುಮತಿ ಮೇರೆಗೆ ನಾನು ಮಧ್ಯದಲ್ಲಿ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಕ್ಷಮೆ ಇರ್ಲಿ.
When the matter is sub judice,
ಎಣ್ಗಿ ಸರ್, ಅಲ್ಲಿಗೆ SIT report ಮಾಡ್ಕೊಳ್ತಿರೋದು ನ್ಯಾಯಾಲಯಕ್ಕೆ ಅಂದ ಮೇಲೆ ಸರ್ಕಾರದ ಪ್ರತಿನಿಧಿಗಳು ಹೇಳೋ ಹೇಳಿಕೆ should it matter? SIT ಮೇಲೆ ಪರಿಣಾಮ ಬೀರ್ಬೇಕಾ, ಬೀರುತ್ತಾ?
ಇವರ ಪರಿಧಿಗೆ, ಇವರ ಅಧಿಕಾರ ವ್ಯಾಪ್ತಿಗೆ ಮೀರಿದ್ದುದು ಅಂತ ನನ್ನ ಮೊದಲನೇ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
It is a matter between investigation officer and the court. When it is a matter between investigation officer and the court, no representative of the government has any role to play.
hmm Hmm So ಇವಾಗ DK ಶಿವಕುಮಾರ್ ಅವರಿಗೆ ಕೊಟ್ಟ ಹೇಳಿಕೆ ಆಗ್ಲಿ ಅಥವಾ ಸರ್ಕಾರದ ಯಾರೇ ಮಿನಿಸ್ಟರ್ ಕೊಟ್ಟ ಹೇಳಿಕೆ ಆಗ್ಲಿ, SIT ಮಾಡ್ತಾ ಇರುವ ತನಿಖೆ ಮೇಲೆ ಪ್ರಭಾವ ಹೆಂಗ್ ಬೀರಬೇಕು, ಯಾಕೆ ಬೀರಬೇಕು ಅಂತ ಅಲ್ಲಿ ಬಂದಿಲ್ಲ ಪ್ರಶ್ನೆ.
ಹಾಗಾಗಿ ನೋಡಿ, ಸರ್ಕಾರದ ಒಬ್ಬ ಪ್ರತಿನಿಧಿ ಬಂದು, ನಾನು ಇವರು ಅವರು ಅಂತ ಹೇಳ್ತಾ ಇಲ್ಲ, ಸರ್ಕಾರದ ಪ್ರತಿನಿಧಿ ಬಂದು ನಾವು SIT ರಚನೆ ಮಾಡಿದ್ದೆ ತಪ್ಪು, ತನಿಖೆ ಕೈಗೊಂಡಿದ್ದೆ ತಪ್ಪು ಅಂತಂದ್ರೆ ಸರ್ಕಾರದ ಡಿಸಿಷನ್ ಅನ್ನು ಅವರು ಒಪ್ಪಲ್ಲ ಅಂತ ಅನ್ನೋದಿದ್ರೆ, ಹಾಗಿದ್ರೆ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕಾಗುತ್ತೆ, ಬೇಷರತ್ತಾಗಿ ಕ್ಷಮೆ ಕೇಳಬೇಕು.
ಹ್ಮ್ ಹ್ಮ್
ಇದು ಮೊದಲೇದು.
ಹ್ಮ್
ಒಂದು, ಸರ್ಕಾರ SIT ರಚನೆ ಮಾಡಿದ್ದಕ್ಕೆ ಅಥವಾ ಸರ್ಕಾರ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಕ್ಕೆ.
ಹ್ಮ್
ಮೂರನೇದ್ದು, ಜನರನ್ನ ತಪ್ಪು ದಾರಿಗೆ ಎಳೆದಿರೋದಕ್ಕೆ, ತನಿಖೆ ಮಾಡಿರೋದಕ್ಕೆ, ಹಾಗೂ ಹಲವಾರು ದೃಷ್ಟಿಯಿಂದ ಇದು ಸರ್ಕಾರನು ಕೂಡ ಈ ತಪ್ಪು ಏನಾದ್ರೂ ಆಗಿತ್ತು ಅಂತಂದ್ರೆ ಆ ತಪ್ಪಿಗೆ ಸರ್ಕಾರನು ಕೂಡ ಅಷ್ಟೇ ಬಾಧ್ಯಸ್ಥರಾಗ್ತದೆ. ಅದಕ್ಕೆ ನನ್ನ ಅಭಿಪ್ರಾಯ, ಏನೇನೋ ಹೇಳಿಕೆ ಕೊಡಕ್ ಬರೋದಿಲ್ಲ ಇಂಥ ಎಲ್ಲ ಗಂಭೀರವಾದ ವಿಚಾರಗಳಲ್ಲಿ. ಯಾರೇ ಆಗಲಿ, ಸರ್ಕಾರದವರಾಗ್ಲಿ ಅಥವಾ ತನಿಖಾಧಿಕಾರಿಗಳಾಗ್ಲಿ, ಬಾಯಿಗೆ ಬಂದಂತೆ ಮಾತನಾಡೋದು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಮ್ Right sir.
But ಇದ್ರಲ್ಲಿ ಇನ್ವೆಸ್ಟಿಗೇಷನ್ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತದೆ ಅಂತಂದ್ರೆ, ಒಬ್ಬ ಸರ್ಕಾರದ ವಿಚಾರ ಅಥವಾ ಸರ್ಕಾರದ ವಿಚಾರದ ಲಹರಿ ಅಥವಾ ಸರ್ಕಾರದ ಈ ಯಾವ ರೀತಿ ಅದನ್ನ ನಡೆದುಕೊಳ್ಬೇಕಂತದೆ ಈ ತನಿಖಾ ಹಂತದಲ್ಲಿ ಅಥವಾ ತನಿಖೆಗೆ ಸಂಬಂಧಪಟ್ಟಂಗೆ ಅನ್ನೋದನ್ನ ಅದು ಪ್ರತಿಫಲಿಸ್ತದೆ.
ಹ್ಮ್ ಹ್ಮ್ ಹ್ಮ್
It is only reflecting the mind of the government in a serious matter where the investigation is going on.
hmm
So ನನ್ನ ಅನಿಸಿಕೆ ಇದು, this is not a mature statement. I would say it is a premature and not even a mature thinking or thought process by anyone who has made a statement in this regard ಅಂತ ನನ್ನ ಅಭಿಪ್ರಾಯ.
Right. Right sir. ಗಿಳಿಯಾರವರೇ, ಕಾನೂನಾತ್ಮಕವಾಗಿ ಈ ರೀತಿಯಾಗಿ ಸರ್ಕಾರದ ಪ್ರತಿನಿಧಿಗಳು ಹೇಳಿಕೆ ನೀಡಬಾರ್ದಾಗಿತ್ತು, ನೀಡಿದ್ ಸರಿಯಲ್ಲ. ಆದ್ರೆ ಪಬ್ಲಿಕ್ ಒಪಿನಿಯನ್ ಅನ್ನೋದು ಹೆಂಗ್ ಕ್ರಿಯೇಟ್ ಆಗತ್ ನೋಡಿ. ಷಡ್ಯಂತರ ಅಂದ್ಬಿಟ್ರು DK Shivakumar ಅವರು. DK Shivakumar ಅವರು ಯಾರು? ತಮ್ಮನ್ನ ತಾವು ಪ್ರೌಡ್ ಕಾಂಗ್ರೆಸ್ ಮ್ಯಾನ್ ಅಂತ ಕರ್ಕೊಳ್ಳೋರು. ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳೇನೆ ಧರ್ಮಸ್ಥಳದ ವಿಚಾರದಲ್ಲಿ ಷಡ್ಯಂತರ ಅಂತ ಮಾತನಾಡ್ಬಿಟ್ರು ಅಂದ್ರೆ ಪಬ್ಲಿಕ್ ಒಪಿನಿಯನ್ ಹೆಂಗ್ ಕ್ರಿಯೇಟ್ ಆಗತ್ತೆ? ಅಂದ್ರೆ ನಿಮ್ಮ ವಾದಕ್ಕೆ ಒಂದಷ್ಟು ಬಲ ಸಿಕ್ಬಿಡ್ತಾ? ಇದನ್ನ ನೀವು ಹೀಗೆ ಅಬ್ಸರ್ವ್ ಮಾಡ್ತಿದ್ದೀರಾ?
ಈಗ ಷಡ್ಯಂತ್ರ ಮಾಡಿದಂತ 1% ಜನ ಬಿಟ್ಟು 99% ಜನ ಇದನ್ನ ಇದೊಂದು ದೊಡ್ಡ ಷಡ್ಯಂತ್ರ ಅಂತ ಮಾತಾಡ್ತಿದ್ದಾರೆ. ಡೇ ಒನ್ ಎಲ್ಲಾದ್ರೂ DK Shivakumar ಅವರು ಇದೊಂದು ಷಡ್ಯಂತ್ರ ಅಂದಿದ್ರೆ, ನಿಮ್ಗೆ RV Deshpande ಅವರು ಅಥವಾ ಯಾರೋ ಷಡ್ಯಂತ್ರ ಅಂತ ಹೇಳಿದ್ದಿದ್ರೆ ಅದನ್ನ ನಾವು ಅದ್ರ ಬಗ್ಗೆ ಒಂದು ಅಪವಾದ ಹಾಕಬಹುದಿತ್ತು.
ಹ್ಮ್
ಇದು ಎಲ್ಲ ಹಂತದ ತನಿಖೆ 20-21 ಗುಂಡಿ ಅಗೆದು ಬಿಟ್ಟಿದ್ದಾರೆ, ಏನೂ ಸಿಗ್ತಾ ಇಲ್ಲ. ಸಿಕ್ಕಿದೆ, ಮಣ್ಣು ಸಿಕ್ಕಿದೆ ಎಲ್ಲ ಕಡೆ, ಅಷ್ಟು ಬಿಟ್ರೆ ಬೇರೆ ಸಿಕ್ಕಿಲ್ಲ.
ಹ್ಮ್
ಇದು ಏನು ಇಂಟರ್ನಲ್ಲಿ ಪ್ರತಿದಿನ ಗುಪ್ತಚರ ಇಲಾಖೆಯಿಂದ ಬೇರೆ ಬೇರೆ ಇಲಾಖೆಯಿಂದ ಮಾಹಿತಿಗಳನ್ನು ಕೂಡ ತಗೊಳ್ತಾ ಇದ್ದಾರೆ, ಜನ ಮಾತಾಡ್ತಾ ಇದ್ದಾರೆ.
ಹ್ಮ್
ಸೋಷಿಯಲ್ ಮೀಡಿಯಾಗಳಲ್ಲಿ ಇವರು ಸಾಕಿದಂತ ಯೂಟ್ಯೂಬರ್ಸ್ಗಳು ಹೇಳುವಂತ ಮಾತಿಗೂ ಅಧಿಕಾರಿಗಳು ಹೇಳ್ತಾ ಇರೋದಕ್ಕೂ ತಾಳೆ ಆಗ್ತಾ ಇಲ್ಲ. ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಬರೋದಕ್ಕೂ ಯೂಟ್ಯೂಬ್ ದಲ್ಲಿ ಬರೋದಕ್ಕೂ ತಾಳೆ ಆಗ್ತಾ ಇಲ್ಲ. ಏನ್ DK Shivakumar ಆಗ್ಲಿ, ನರೇಂದ್ರ ಮೋದಿ ಅವರಾಗ್ಲಿ, ಮನುಷ್ಯರು ತಾನೇ, ಅವ್ರಿಗೆ ಅರ್ಥ ಆಗತ್ತೆ, ಸಾಮಾನ್ಯ ಜ್ಞಾನ ಇದೆ ಅವರಿಗೆಲ್ಲ.
ಹ್ಮ್ ಹ್ಮ್
ಜನರ ಏನು ಭಾವನೆಗಳನ್ನ ಗ್ರಹಿಸಿ ಇದ್ರಲ್ಲಿ ಏನು ಉರುಳಿಲ್ಲ ಅನ್ನೋದು ಎಲ್ರಿಗೂ ಅರ್ಥ ಆಗಿದೆ. ಈಗ ನಮ್ಮಲ್ಲಿ ಸಾಧಾರಣ ಕೂಲಿ ಕೆಲಸಕ್ಕೆ ಹೋಗೋರಿಗೆ ಅರ್ಥ ಆಗ್ಬಿಟ್ಟಿದೆ.
ಹ್ಮ್
ಇನ್ನು ಉಪಮುಖ್ಯಮಂತ್ರಿ DK ಶಿವಕುಮಾರಿಗೆ ಅರ್ಥ ಆಗಲ್ವಾ? ಅವ್ರ ಅಭಿಪ್ರಾಯವನ್ನ ಮೀಡಿಯಾದ ಮುಂದೆ ಹೇಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇದು ಷಡ್ಯಂತ್ರ ಮಾಡಿದವರು ಮಾತ್ರ. ಇನ್ನೇನಾದ್ರೂ ಹೊಸದು ಇವತ್ತು ಅವನು ತಂಗಪ್ಪನ್ ಅಂತೇಳಿ ಒಬ್ಬ ಇನ್ನೇನೋ ತಗೊಂಡ್ ಬಂದಿದ್ದಾನೆ. ಮೊನ್ನೆ 2 ದಿನದ ಹಿಂದೆ ಬಂಟ್ವಾಳದ ಯಾವುದೋ ಒಂದು ಹುಡುಗಿ ನಾಪತ್ತೆ ಆದ್ಲು ಧರ್ಮಸ್ಥಳದಲ್ಲಿ ಅಂತೇಳಿ ತಂದ್ರು.
ಹ್ಮ್ ಹ್ಮ್
ಅದನ್ನು ಹೋಗಿ ಸ್ಟಡಿ ಮಾಡಿ ನೋಡಿದ್ರೆ ಆ ಹುಡುಗಿ ಬೆಂಗಳೂರಿಗೆ ಓಡೋಗಿದ್ಲು.
ಹ್ಮ್
ಅವಳು ಹುಡ್ಕೊಂಡು ಮತ್ ಪುನಃ ಮನೆ ಕರ್ಕೊಂಡ್ ಬರ್ತಾರೆ, ಆಮೇಲೆ ಪುನಃ ಓಡೋಗ್ತಾಳೆ.
ಹ್ಮ್
ಈಗ ಆ ಹುಡುಗಿ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳಿ ಹೋಗಿದ್ದಾಳೆ ಅಂತೇಳಿ ಮತ್ತೊಂದು ಸುಳ್ಳು ಕತೆ ಹೇಳಿದ್ದಾರೆ. ಇದು ಯಾವಾಗ ಹಿಂಗಾಗತ್ತೆ ಅಂತ ಹೇಳಿದ್ರೆ ಮೇಡಮ್, ಇವರು ಕೊಡುವಂತ ಎಲ್ಲಾ ಏನು ಸಾಕ್ಷಿ ಅಂತ ಹೇಳಿ ತಗೊಂಡ್ಬಂದು ಕೊಡ್ತಾ ಇದಾರಲ್ಲ, ಸುಜಾತ ಭಟ್ ಇರ್ಬೋದು, ಅವರ ಅನನ್ಯ ಭಟ್ ಮಗಳ ಕತೆ ಇರ್ಬೋದು, ಇವೆಲ್ಲವೂ ಕೂಡ ಸಾಲು ಸಾಲು ಸರಣಿ ಸುಳ್ಳುಗಳು ಮತ್ತೆ ಅವರಿಗಾಗಿರುವಂತದ್ದು ಸರಣಿ ಸೋಲುಗಳು.
ಹ್ಮ್
ಹಂಗಾಗಿ ಯಾರ್ ಬೇಕಾದ್ರೂ ಪ್ರೆಡಿಕ್ಟ್ ಮಾಡಬಹುದು, ಇದೊಂದು ದುಷ್ಟ ಸಂಚು, ಇದೊಂದು ಷಡ್ಯಂತ್ರ ಅಂತ ಹೇಳಿ.
ಅಲ್ಲ, ಸುಳ್ಳು ಸುಳ್ಳು ಸತ್ಯ, ಸುಳ್ಳು ಸತ್ಯ SIT ತನಿಖೆ ಆಗ್ತಾ ಇದೆ, ಅದಾದ್ಮೇಲೆ ಗೊತ್ತಾಗುತ್ತೆ.
ಇಲ್ಲಿ ಯಾವುದೇ ರಾಜಕೀಯ ಪಕ್ಷ ಇನ್ನೊಂದು
You can express your opinion. ಹಾಗಂತ ಅದನ್ನ ಸುಳ್ಳು ಅಂತ ಹೇಳಿ ನೀವು ಡಿಕ್ಲೇರ್ ಮಾಡಿದ್ರೆ ನಾನು ಅದನ್ನ ಕೇಳಿಸ್ಕೊಂಡು ಹೌದು ಅಂತ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ನೋಡಿ, SIT ತನಿಖೆಯನ್ನ ಡೇ ಒನ್ ಇಂದಲೂ ಕೂಡ ನಾವು ಸ್ವಾಗತಿಸಿದ್ದೀವಿ. ನಾನೇ ಖುದ್ದಾಗಿ ಸಿದ್ದರಾಮಯ್ಯ ಅವರಿಗೆ ಬಹಿರಂಗ ಪತ್ರ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಬರ್ದಿರೋದು ಇನ್ನೂ ಪೋಸ್ಟ್ ಇದೆ.
ಆಯ್ತು, ಅಲ್ಲಿಗೆ ಒಂದ್ ಚಿಕ್ಕ ಪಾಸು ಗಿಳಿಯಾರ್ ಅವರೇ, ಒಂದ್ ಚಿಕ್ಕ ಪಾಸು. ಕೀರ್ತಿ ಅವರೇ, ನಿಮಗೇನಾದ್ರೂ ಆಕ್ಷೇಪ ಇದೆಯಾ SIT ತನಿಖೆ ಮಾಡ್ತಾ ಇರೋದು, SIT ರಚನೆ? ಇಲ್ಲ ಇಲ್ಲ.
ಇಲ್ಲಪ್ಪ, ನಾವು ಡೇ ಒನ್ ರಚನೆ ಆದ ತಕ್ಷಣ ನಮಗೆ.
ನಾನು ಯಾಕೆ ಈ ಪ್ರಶ್ನೆ ಯಾಕೆ ನಿಮ್ಮಿಬ್ಬರನ್ನ ಸ್ಪೆಸಿಫಿಕ್ ಕೇಳಿದೆ ಅಂತಂದ್ರೆ, 6 ದಿನಗಳ ಹಿಂದೆ ಭೈರಪ್ಪ ಸರ್ ತಾವೇ ಮಾಡಿರುವ ಮತ್ತೊಂದು ಸಾಮಾಜಿಕ ಜಾಲತಾಣದ ಪೋಸ್ಟ್, ವೀರೇಂದ್ರ ಹೆಗ್ಗಡೆ ಅವರು ತಪ್ಪೇ ಮಾಡಿಲ್ಲ ಅಂತ ಹೇಳದ ಮೇಲೆ SIT ತನಿಖೆಯನ್ನ ಅವರ ಪೇಡ್ ಬೆಂಬಲಿಗರ ಮೂಲಕ ವಿರೋಧ ಮಾಡ್ತಿರೋದು ಯಾಕೆ? ಇಲ್ಲಿ ನಿಮ್ಮ ಪ್ರಕಾರ ಪೇಡ್ ಬೆಂಬಲಿಗರು ಯಾರು? ಅವರು ವೀರೇಂದ್ರ ಹೆಗ್ಗಡೆ ಅವರಿಂದಲೇ ಪೇಮೆಂಟ್ ಪಡೆದಿದ್ದಾರೆ ಅಂತ ಹೇಳಿ ನಿಮಗೆ ಯಾರು ನಿಖರವಾದ ಮಾಹಿತಿ ಕೊಟ್ಟಿದ್ದು? ಹಾಗೆ ಅದನ್ನು ವಿರೋಧ ಮಾಡಬೇಕು ಅಂತ ಹೇಳಿ ವೀರೇಂದ್ರ ಹೆಗ್ಗಡೆ ಅವರು ಇವ್ರಿಗೆ ಹೇಳಿದ್ದಾರೆ ಅಂತ ನಿಮಗೆ ಹೇಗೆ ಗೊತ್ತಾಯ್ತು?
ಈಗ ನೋಡಿ, ಈಗ ಇಂಥವರೇ ಹೇಳಿದ್ದಾರೆ ಸ್ಪೆಸಿಫಿಕ್ ಆಗಿ ಅಂತೇಳಿ ಎಲ್ಲರೂ ಕೂಡ ಹೇಳಲಿಕ್ಕಾಗಲ್ಲ.
ಹ್ಮ್
ಆದ್ರೆ ಹೊರಗಡೆ ಇವರು ಪರವಾಗಿ ಇವರು ಮಾಡಿಲ್ಲ ಮಾಡಿಲ್ಲ ಅಂತ ಹೇಳಿ ಇವ್ರು ವಕಾಲತ್ ಹಾಕ್ತಾ ಇದಾರಲ್ಲ, ಅಂಥವ್ರನ್ನ ಇಂಥವರೇ ಪೇಯ್ಡ್.
ಹ್ಮ್ ಹ್ಮ್.